ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ ಮತ್ತು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಕೇಳಿದ್ರೆ ನಾನು ಸಹ ಆರಾಮದೇನಿ ರೀ. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ನೀವು ಆಲ್ರೆಡಿ ಕೇಳಿರ್ಬೋದು ಅಥವಾ ಮನೇಲಿ ಮಾಡ್ಕೊಂಡೇ ತಿಂದಿರ್ಬೋದು. ಗೋಬಿ ಮಂಚೂರಿಯನ್ನು, ಮಶ್ರೂಮ್ ಮಂಚೂರಿಯನ್ನು ಅಥವಾ ಪನ್ನೀರ್ ಮಂಚೂರಿಯನ್ ಅಥವಾ ಬೇಬಿ ಕಾರ್ನ್ ಮಂಚೂರಿಯನ್ ಮಾಡ್ಕೊಂಡೆಲ್ಲ ಮನೇಲಿ ತಿಂದಿರ್ಬೋದು. ಸೊ ಈರುಳ್ಳಿ ಮಂಚೂರಿಯನ್ ಮಾಡೋದು ಹೆಂಗಂತ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ ರೀ. ಈ ರೀತಿನೂ ಒಂದ್ಸಲ ಮನ್ಯಾಗ ಮಾಡಿರಿ. ಈ ರೀತಿ ಮಾಡಿ ನೀವು ತಿನ್ನಕತ್ರ ಆ ಎಲ್ಲ ಮಂಚೂರಿಯನ್ಗೆ ಏನು ಕಡಿಮೆ ಇಲ್ಲ ಅಂತಲೇ ಅನ್ಕೋಬೋದು. ಯಾಕಂದ್ರೆ ಅಷ್ಟು ಟೇಸ್ಟಿ ಮತ್ತು ಅಷ್ಟು ಸ್ಪೈಸಿಯಾಗೇ ಇರುತ್ತೆ. ನೋಡಿದ ತಕ್ಷಣವೇ ಅನ್ಕೊತೀರಾ ಬಾಯಲ್ಲಿ ನೀರು ಬರೋ ಥರನೇ ಇದೆ. ಸೊ ಯಾವ ರೀತಿ ಮಾಡೋದು, ಯಾವ ಅದಕ್ಕೆಲ್ಲ ಏನೇನು ಐಟಮ್ಸ್ ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ ರೀ. ತಟ್ಟಂತ ಹತ್ತರಿಂದ ಐದು ನಿಮಿಷದಲ್ಲಿ ರೆಡಿ ಆಗುವಂಥ ಈರುಳ್ಳಿ ಮಂಚೂರಿಯನ್ ಮಾಡೋದು ಹೆಂಗಂತ ತಿಳಿಸ್ಕೊಡ್ತೇನೆ ರೀ. ಬನ್ನಿರಿ ಮತ್ತು. ಸೊ ಅದಕ್ಕೆ ಏನೇನು ಐಟಮ್ಸ್ ಬೇಕು ಎಲ್ಲ ತಿಳಿಸ್ಕೊಡ್ತೇನೆ ರೀ. ಮೊದಲಿಲ್ಲಿ ಮೇಯ್ನ್ ಆಗಿರೋದೇ ಅಂದರೆ ಈರುಳ್ಳಿ ಮಂಚೂರಿಯನ್. ಸೊ ಈರುಳ್ಳಿನ ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗತ್ತೆ. ಸೊ ಅದಕ್ಕೆ ಯಾವ್ದ್ಯಾವ್ದು ಹಿಟ್ಟು ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೇನೆ ರೀ. ನಾನಿಲ್ಲಿ ಒಂದು ಈರುಳ್ಳಿನ ಈ ರೀತಿ ಉದ್ದಾಗಿ ಹೆಚ್ಕೊಂಡಿದ್ದೀನಿ ರೀ. ಆಮೇಲೆ ಒಂದು ಫುಲ್ ಗಡ್ಡೆ ಬೆಳ್ಳುಳ್ಳಿನ ಈ ರೀತಿ ಸಣ್ಣದಾಗಿ ಹೆಚ್ಕೊಂಡೀನಿ. ಒಂದೂವರೆಯಷ್ಟು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಮತ್ತು ಅಕ್ಕಿ ಹಿಟ್ಟು, maida ಹಿಟ್ಟು ಮತ್ತು ಕಾರ್ನ್ಫ್ಲವರ್ ಇವೆಲ್ಲವನ್ನು ತೊಗೊಂಬಿಟ್ಟು ಈರುಳ್ಳಿ ಮಂಚೂರಿಯನ್ ಮಾಡೋದನ್ನು ತಿಳಿಸ್ಕೊಡ್ತೇನೆ ರೀ. ಸೊ ಇಲ್ಲಿ ನಾನು ಫಸ್ಟ್ ಒಂದು ಬೌಲ್ ತೊಗೊತೇನೆ ರೀ. ಸೊ ಒಂದು ಬೌಲ್ ತೊಗೊಂಡಿದ್ದೀನಿ. ಸೊ ಈ ರೀತಿ ಒಂದು ಬೌಲ್ ತೊಗೊಂಡ್ಮೇಲೆ ಅದಕ್ಕೆ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿನ ಹಾಕ್ಕೊಂಡ್ಬಿಟ್ಟು ಅವನ್ನ ಸ್ವಲ್ಪ ಉದುರಾಗಿ ಬಿಡಿಸ್ಕೊಳ್ಳೋಣ. ಅಂಟ್ಕೊಂಡಿರ್ತಾವಲ್ರಿ ಒಂದೊಂದಕ್ಕೆ, ಹಾಗಾಗಿ ಅವನ್ನ ಸ್ವಲ್ಪ ಉದುರು ಉದುರಾಗಿ ಬಿಡಿಸ್ಕೊಳ್ಳೋಣ. ಸೊ ಈ ರೀತಿ ಉದುರು ಉದುರಾಗಿ ಬಿಡಿಸ್ಕೊಂಡ್ಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ. ಅದಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ. ಸೊ maida ಹಿಟ್ಟು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ರಿ. maida ಹಿಟ್ಟು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡ್ರೆ ಕಾರ್ನ್ಫ್ಲವರ್ ಹಿಟ್ಟು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಳ್ರಿ. ಅದಾದಮೇಲೆ ಅಕ್ಕಿ ಹಿಟ್ಟು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ರಿ. ನಾನಿಲ್ಲಿ ಮೂರು ಟೇಬಲ್ ಸ್ಪೂನಷ್ಟು maida ಹಿಟ್ಟು ಹಾಕ್ಕೊಂಡೇನಿ ರೀ. ಎರಡು ಟೇಬಲ್ ಸ್ಪೂನಷ್ಟು ಅಕ್ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಅಕ್ಕಿ ಹಿಟ್ಟು ಸಹ ತೊಗೊಂಡೀನಿ. ನೀವು ಕ್ವಾಂಟಿಟಿ ನೋಡಿಬಿಟ್ಟು ಹಾಕ್ಕೊಳ್ರಿ. ಅಕ್ಕಿ ಹಿಟ್ಟು ಏನಕ್ಕೆ ತೊಗೊಂಡಿನಿ ಅಂತಂದರೆ ಸ್ವಲ್ಪ ಕ್ರಿಸ್ಪಿ ಆಗಿರಲಿ ಅಂತಂದೇ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ ರೀ. ಅವೆಲ್ಲ ತೊಗೊಂಡಾದ್ಮೇಲೆ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ರಿ. ಚೆಂದಾಗೆ ಮಿಕ್ಸ್ ಆಗ್ಬೇಕ್ರಿ. ಸೊ ಮಿಕ್ಸ್ ಎಲ್ಲ ಆದಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ರಿ. ನೀರು ಹಾಕ್ಕೊಂಡು ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ. ಎಟ್ ಎ ಟೈಮ್ ಎಲ್ಲನೂ ನೀರು ಹಾಕ್ಕೋಬೇಡ್ರಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಿ. ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ರಿ. ಉಪ್ಪು ಹಾಕ್ಕೊಂಡು ಮತ್ತೆ ಅದನ್ನು ಮಿಕ್ಸ್ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ.
ನೋಡ್ತಿರ್ಬೋದು ನೀವು, ನಾನು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ. ಅದು ಈ ರೀತಿ ಉಂಡೆ ಉಂಡೆ ಹದಕ್ಕೆ ಬರ್ಬೇಕ್ರಿ. ಆ ರೀತಿ ನೀವು ಅದನ್ನು ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕ್ರಿ. ಸೊ ಇವಾಗಿದು ಮಿಕ್ಸಿಂಗು ರೆಡಿ ಆಯ್ತು ರೀ. ಇವಾಗ ಎಣ್ಣೆ ಕಾಯಕ್ಕೆ ಇಟ್ಟು ಬರ್ತೀನಿ ರೀ. ಎಣ್ಣೆನೂ ಕಾದಿದ್ವು, ನಾನು ಉಂಡೆ ಮಾಡಿದ್ನಲ್ರಿ ಅದನ್ನೆಲ್ಲವನ್ನು ಈ ರೀತಿ ಹಾಕ್ಕೊಂಡು ಸ್ವಲ್ಪ ಸ್ಪೈಸಿಯಾಗಿ ಬೇಯಿಸ್ಕೊಳ್ಳೋಣ್ರಿ. ಸೊ ಈ ರೀತಿ ಒಂದೊಂದಾಗೆ ಬಿಟ್ಕೊಂಬಿಟ್ಟು ಎಟ್ ಎ ಟೈಮ್ ಒಮ್ಮಕ್ಲೆ ತೆಗೆಯೋದಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ಕಾರ್ನ್ಫ್ಲವರ್ ಹಿಟ್ಟು ಹಾಕಿದ್ದಕ್ಕೆ ಸ್ವಲ್ಪ ಅಲ್ಲೇ ಬೇಯೋದಕ್ಕೆ ಬಿಟ್ಬಿಡಿ ಒಂದು ಐದು ನಿಮಿಷ. ಅದಾದಮೇಲೆ ಆಟೋಮೆಟಿಕ್ಕಾಗಿ ಅವೇ ಬಿಡುತ್ತೆ ತಳನ. ಅದಾದಮೇಲೆ ನೀವು ಈ ರೀತಿ ಮೇಲೆ ಕೆಳಗೆ ಮಾಡಿ ಚೆಂದಾಗೆ ಅಂದರೆ ಚೆಂದಾಗೆ ಕ್ರಿಸ್ಪಿ ಬರೋ ಥರ ನೀವು ಫ್ರೈನ ಮಾಡ್ಕೊಳ್ರಿ. ಲೋ ಫ್ಲೇಮಲ್ಲಿ ಇಟ್ಕೋಬೇಡ್ರಿ, ಯಾಕಂದರೆ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ಜಾಸ್ತಿ ಚೆನ್ನಾಗಿ ಬೇಯಂಗಿಲ್ಲ. ಹಾಗಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಬಿಟ್ಟು ನೀವು ಇದನ್ನು ಫ್ರೈ ಮಾಡ್ಕೊಳ್ರಿ. ನೋಡ್ತಿರ್ಬೋದು ಯಾವ ರೀತಿ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಾವಂತಂದು. ಸೊ ಈ ರೀತಿ ಕ್ರಿಸ್ಪಿಯಾಗಿರುವಂಥ ಈರುಳ್ಳಿ ಮಂಚೂರಿಯನ್ ತಿಂದ್ರೆ ಬಾಯಾಗ ನೀರು ಹಂಗೆ ಬಂದ ಬರ್ತೈತ್ರಿ. ಇವಾಗ ಅವೆಲ್ಲ ಕ್ರಿಸ್ಪಿಯಾಗಿ ಫ್ರೈ ಆಗೈತ್ರಿ. ನಾನು ಇವಾಗ ಒಂದು ಕಡೆ ತೆಗ್ಯಾಕತ್ತೇನೆ ರೀ. ಸೊ ಈ ರೀತಿ ಎಲ್ಲವನ್ನು ತಕ್ಕೋಬೇಕ್ರಿ. ತಕ್ಕೊಂಡ್ಮೇಲೆ ಇನ್ನೂ ಉಳ್ಕಿದ್ದ ಹಿಟ್ಟೈತಲ್ರಿ, ಅದನ್ನು ಸಹ ಹಾಕ್ಕೊಳ್ಳೋಣ್ರಿ ಇದಕ್ಕೆ. ಸೊ ಅವನು ಸಹ ಈ ರೀತಿ ಉಂಡೆ ಮಾಡ್ಕೊಂಬಿಟ್ಟು ಎಲ್ಲ ಉಳಿದಿರುವಂಥ ಹಿಟ್ಟನ್ನು ಸಹ ನಾನಿವಾಗ ಫ್ರೈ ಮಾಡ್ಕೊತೇನೆ ರೀ. ಸೊ ಈ ರೀತಿ ಎಲ್ಲನೂ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ರಿ. ಚಿಕ್ಕ ಮಕ್ಕಳಿಗಂತೂ ಗೋಬಿ ಮಂಚೂರಿಯನ್ನು, ಪನ್ನೀರ್ ಮಂಚೂರಿಯನ್ನು ಅಥವಾ ಔಟ್ಸೈಡ್ ಫುಡ್ ಅಂತಂದರೆ ತುಂಬ ಇಷ್ಟನೇ ಪಡ್ತಾರೆ. ಈ ವಿಂಟರಲ್ಲಿ ಈ ರೀತಿ ಎಲ್ಲ ನಾವು ಕ್ರಿಸ್ಪಿಯಾಗಿರುವಂಥ ಬೋಂಡ ಆಯಿತು, ಬಜ್ಜಿ ಆಯಿತು, ಅಥವಾ ಈ ರೀತಿ ಮಂಚೂರಿಯನ್ ಆಯಿತು ಮಾಡಿಕೊಂಡು ಬಿಸಿ ಬಿಸಿಯಾಗಿ ತಿನ್ನಾಕತ್ರ ಟೀ ಜೊತೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟು ಇರುತ್ತೆ ರೀ. ಹಂಗೆ ನಮ್ಗೆ ಮನಸ್ಸಿಗೆ ಹಿತನೂ ಕೊಡ್ತೈತ್ರಿ. ಸೊ ಅವು ಸಹ ಫ್ರೈ ಆತ್ರಿ. ಫ್ರೈ ಆದಮೇಲೆ ಅವನು ಸಹ ಒಂದು ಬೌಲಲ್ಲಿ ತಕ್ಕೊಳಕತ್ತೇನೆ ರೀ. ತಕ್ಕೊಂಡ್ಮೇಲೆ ನೋಡ್ತಿರ್ಬೋದು ನೀವು ಕ್ರಿಸ್ಪಿಯಾಗಿ ಯಾವ ರೀತಿ ಎಷ್ಟು ಮಸ್ತ್ ಬಂದಾವ ಅಂತಂದು. ಇದಕ್ಕೀಗ ಒಗ್ಗರ್ಣೆ ಕೊಡೋಣ್ರಿ. ಗ್ಯಾಸ್ ಮೇಲೆ ನಾನೊಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೇನಿ ರೀ. ಎಣ್ಣೆ ಹಾಕ್ಕೊಂಡ್ಮೇಲೆ ಅದು ಕಾದಿದ ಮೇಲೆ ಹೆಚ್ಕೊಂಡಿರುವಂಥ ಸಣ್ಣದಾಗಿ ಹೆಚ್ಕೊಂಡಿರುವಂಥ ಬೆಳ್ಳುಳ್ಳಿನ ಹಾಕ್ಕೊಳಕತ್ತೇನೆ ರೀ. ಸೊ ಬೆಳ್ಳುಳ್ಳಿ ಹಾಕೊಂಡ್ಮೇಲೆ ಇದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಬೇಕ್ರಿ, ಅಲ್ಲಿರೋದ್ರ ಫ್ರೈ ಮಾಡ್ಕೊಳ್ರಿ. ನೋಡ್ರಿ ಇವಾಗ ಇದು ಗೋಲ್ಡನ್ ಕಲರ್ ಬಂದಮೇಲೆ ನಾನು ಉದ್ದುದ್ದಾಗಿ ಹೆಚ್ಕೊಂಡಿರುವಂಥ ಈರುಳ್ಳಿ ಇದ್ವಲ್ರಿ, ಅವನ್ನ ಹಾಕ್ಕೊಳಕತ್ತೇನೆ ರೀ. ಸೊ ಅವನ್ನೆಲ್ಲ ಹಾಕೊಂಡ್ಬಿಟ್ಟು ಈ ರೀತಿ ಫ್ರೈ ಮಾಡ್ಕೊಳ್ರಿ. ಈ ರೀತಿ ಫ್ರೈ ಆದಮೇಲೆ ಟೊಮೆಟೊ ಕೆಚಪ್ಪನ್ನು ನಾನು ಹಾಕ್ಕೊಂಡೇನಿ ರೀ. ಸ್ವಲ್ಪ ಟೊಮೆಟೊ ಕೆಚಪ್ ಹಾಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ.
ಸೋಯಾ ಸಾಸ್ ರೀ. ಸೋಯಾ ಸಾಸು ಸ್ವಲ್ಪ ನೀವು ನೋಡ್ಕೊಂಡು ಹಾಕ್ಕೊಳ್ರಿ, ತೀರಾ ಜಾಸ್ತಿ ಹಾಕೋಬೇಡ್ರಿ. ಜಾಸ್ತಿ ಹಾಕ್ಕೊಂಡ್ರೆ ಸ್ವಲ್ಪ ಕಲರ್ ಕಪ್ಪಗಾಗಿ ಬರುತ್ತೆ ಗೋಬಿ, ಹಾಗಾಗಿ ಸ್ವಲ್ಪನೇ ಹಾಕ್ಕೊಳ್ರಿ. ಅದೆಲ್ಲ ಹಾಕ್ಕೊಂಡ್ಮೇಲೆ ಸ್ವಲ್ಪ ನಾನು ಒಂದು ಬೌಲಲ್ಲಿ ಕಾರ್ನ್ಫ್ಲವರ್ ಹಿಟ್ಟು ಹಾಕ್ಕೊಂಡು ಅದನ್ನು ನೀರ್ಗತೆ ಕಲಸ್ಕೊಂಡು ಹಾಕ್ಕೊಂಡೇನಿ ರೀ. ಅದು ಹಾಕ್ಕೊಂಡ್ಮೇಲೆ ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಸೊ ನೋಡ್ತಿರ್ಬೋದು ಇವಾಗ ನೀವು ಈರುಳ್ಳಿ ಮಂಚೂರಿಯನ್ಗೆ ರೆಡಿ ಆಯ್ತು ರೀ. ಸೊ ಇವಾಗ ನಾವು ಕ್ರಿಸ್ಪಿಯಾಗಿ ಈರುಳ್ಳಿ ಮಂಚೂರಿಯನ್ ಕರ್ಕೊಂಡಿದ್ವಲ್ವ, ಅವನ್ನೆಲ್ಲವನ್ನು ಇದರಲ್ಲಿ ಹಾಕ್ಕೊಳ್ಳೋಣ ರೀ. ಇವೆಲ್ಲವನ್ನು ಹಾಕ್ಕೊಂಬಿಟ್ಟು ಅದು ಚೆಂದಾಗಿ ಅದರಲ್ಲಿ ಮಿಕ್ಸ್ ಆಗಬೇಕು ಮಿಕ್ಸ್ ಆಗ್ಬೇಕು ರೀ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಬುಡಕ ಮೇಲೆ ಮಾಡಿರಿ, ಮಸ್ತಾಗಿ ಮಿಕ್ಸ್ ಆಗೋ ಥರ ಮಾಡ್ಕೊಳ್ರಿ. ಈ ರೀತಿ ಚೆಂದಾಗೆ ಮಿಕ್ಸ್ ಮಾಡ್ಕೊಳ್ರಿ, ಎಲ್ಲದರಲ್ಲಿ ಅದು ಹತ್ಬೇಕ್ರಿ. ಸೊ ಚೆಂದಾಗಿ ಮಿಕ್ಸ್ ಆದಮೇಲೆ ಫೈನಲ್ಲಾಗಿ ನಾನು ಕೊತ್ತಂಬರಿ ಹಾಕ್ಕೊಳಕತ್ತೇನೆ ರೀ. ಕೊತ್ತಂಬರಿ ಹಾಕ್ಕೊಂಬಿಟ್ಟು ಅದಕ್ಕೆ ಫೈನಲ್ ಟಚ್ ಕೊಡಾಕತ್ತೇನೆ ರೀ. ಸೊ ಈ ರೀತಿ ಕೊತ್ತಂಬರಿ ಹಾಕೊಂಡ್ಮೇಲೆ ನೀವು ಗ್ಯಾಸ್ ಆಫ್ ಮಾಡ್ಕೊಂಬಿಡ್ರಿ. ಗ್ಯಾಸ್ ಆಫ್ ಮಾಡಿಕೊಂಡು ಸೊ ಬುಡಕ ಮೇಲೆ ಮಾಡ್ಕೊಂಡ್ಮೇಲೆ ಇವಾಗ ಈರುಳ್ಳಿ ಮಂಚೂರಿಯನ್ ತಿನ್ನೋದಕ್ಕೆ ರೆಡಿ ಆಯ್ತು ನೋಡ್ರಿ. ನೋಡ್ರಿ, ನೋಡಿದ ತಕ್ಷಣ ಬಾಯಾಗ ನೀರು ಹಂಗೆ ಬರ್ತಾವೆ. ಚಿಕ್ಕ ಮಕ್ಳಿಗೂ ಸಹ ತುಂಬ ಅಂದ್ರೆ ತುಂಬ ಇಷ್ಟ ಆಕೈತ್ರಿ. ಒಂದು ಸಲ ಮನ್ಯಾಗ ಟ್ರೈ ಮಾಡಿರಿ, ತುಂಬ ಹೊತ್ತನ್ನು ತೊಗೊಳಂಗಿಲ್ಲ ರೀ ರೆಡಿ ಮಾಡೋದಕ್ಕೆ. ಹಾಗಾಗಿ ಈ ಸಿಂಪಲ್ಲಾಗಿ ಈಸಿಯಾಗೇ ಇದೆ. ನೋಡಿದ ತಕ್ಷಣ ಹಾಗೆ ತಿನ್ನಬೇಕು ಅಥವಾ ಇದ್ರ ಮುಂದೆ ಯಾವುದೇ ಮಂಚೂರಿಯನ್ ಮಾಡಿದ್ರೂ ಕಡಿಮೆನೇ ಇಲ್ಲ ಅಂತ ಅನ್ನೋ ರೇಂಜಿಗೆ ಫೀಲ್ ಆಗುತ್ತೆ. ಈ ರೀತಿ ಬಿಸಿ ಬಿಸಿಯಾಗಿ ಮಾಡಿಕೊಂಡು ಟೀ ಜೊತೆ ಅಥವಾ ಕಾಫಿ ಜೊತೆ ಈವ್ನಿಂಗಲ್ಲಿ ಈ ಅದು ಈ ವೆದರಲ್ಲಿ ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ ಇರ್ತೈತಿ. ಸೊ ಈ ರೀತಿ ಈರುಳ್ಳಿ ಮಂಚೂರಿಯನ್ಗೆ ಮೇನ್ ಈರುಳ್ಳಿನೇ ಅಲ್ವಾ. ಸೊ ಕ್ಯಾಬೇಜ್ ಇಷ್ಟ ಪಡದೇ ಇರೋರು ಗೋಬಿ ಮೇಲೆ ನೀವು ಈ ರೀತಿ ಈರುಳ್ಳಿ ಹಾಕ್ಕೊಂಬಿಟ್ಟು ತಿನ್ನಕತ್ರಿ ಅಂದ್ರೆ ಟೇಸ್ಟ್ ಇನ್ನೂ ಒಂದು ಲೆವೆಲಿಗೆ ಸೂಪರಾಗೇ ಇರ್ತೈತೆ ರೀ. ಸೊ ಒಂದ್ಸಲ ಮನ್ಯಾಗ ಟ್ರೈ ಮಾಡಿರಿ, ಹೆಂಗಾಗೈತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನಾನು ಮತ್ತೆ ಒಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ ರೀ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ನಮಸ್ಕಾರ ರೀ.